ಸಂಖ್ಯೆ 347. ರೈತರಿಗೂ ಹೆಣ್ಣು ಕೊಡ್ರಣ್ಣ. ವಿಧಿ ಗರ್ಭ ಸಂಜಾತ. ರೈತ, ರೈತ, ರೈತ ಈ ದೇಶದ ಅನ್ನದಾತ ಅಂತ ಬಿರುದು ಕೊಟ್ಟು ಹೆಣ್ಣು ಕೊಡಲ್ಲ ಅಂದರೆ ಹೆಂಗ್ರಣ್ಣ? ಬರೀ IT BT government ನೌಕರಿ ಮಾಡೋರಿಗೆ ಹೆಣ್ಣು ಕೊಡ್ತೀವಂದರೆ ಮಣ್ಣಿನ ಮಕ್ಕಳು ಎಲ್ಲಿಗೆ ಹೋಗ್ಬೇಕ್ರಣ್ಣ? ಭೂತಾಯಿ ಮಡಿಲ ತುಂಬಿದವ್ರು ನಾವು, ಪ್ರಕೃತಿಯನ್ನು ಪೂಜಿಸಿದವ್ರು ನಾವು, ಉಳುಮೆ ಮಾಡೋ ಎತ್ತುಗಳನ್ನ ಒಡ ಹುಡ್ತೋರು ಅಂತ ತಿಳಿದವ್ರು ನಾವು. ಕೈ ಹಿಡಿಯೋ ಹೆಂಡ್ರನ್ನ ನಡು ನೀರಲ್ಲಿ ಕೈ ಬಿಡ್ತೀವೇನ್ರಣ್ಣ? ಸುಗ್ಗಿ ಕಾಲಕ್ಕೆ ಸುವಾಲಿ ಹಾಡು ನಮ್ಮನೇಲೂ ಕೇಳಲಿ ಅಣ್ಣ. ಬಿಸಿಲಲ್ಲಿ ನಿಂತು ಗೇಮೆ ಮಾಡಿದ್ರೇನಂತೆ, ಎಲ್ಲರಂತೆ ನಾಲ್ಕು ಕಾಸು ನಮಗೂ ಸಂಪಾದನೆ ಆಯ್ತ್ರಣ್ಣ. ಪಂಚೆ ಶಾಲು ಹಾಕಿದ್ರು ಮರ್ಯಾದೆಗೇನು ಕಮ್ಮಿ ಇಲ್ರಣ್ಣ. ರೈತರ ಮಕ್ಕಳು ಬಡವರಂತ ಮುಖ ತಿರುಗಿಸ್ಬೇಡ್ರಣ್ಣ. ಬಡವ್ರ ಮಕ್ಕಳೇ ಒಂದು ಕಾಲದಲ್ಲಿ ದಿಲ್ಲಿ ಆಳ್ದೋರು. ಉಳುಮೆ ಮಾಡೋ ಭೂಮಿಗೆ ನಾವೇ ಒಡೆಯರು. ಉದ್ಯಮಿ ಅಂತ ನೋಡ್ರಣ್ಣ, ನಮಗೂ ಹೆಣ್ಣು ಕೊಡ್ರಣ್ಣ. ಮದುವೆ ಕಾರ್ಡ್ನಲ್ಲಿ ರೈತ ಅಂತ ಅಚ್ಚು ಹಾಕಿಸ್ಕೊಳ್ತೀವಿ. ಮೀಸೆ ತಿರುಗ್ಕೊಂಡು ಗತ್ನಲ್ಲಿ ಬಾಳ್ವೆ ಮಾಡಿ ತೋರಿಸ್ತೀನಿ. ರೈತರಿಗೂ ಹೆಣ್ಣು ಕೊಡ್ರಣ್ಣ. ವಿಧಿಗರ್ಭ ಸಂಜಾತ.